ರೀಲ್ಸ್ ಮಾಡೋ ಹುಚ್ಚಿಗೆ ಜೈಲು ಸೇರಿದ್ದಾನೆ ಇಲ್ಲೋರ್ವ ಪುಂಡ ಪೋಕರಿ. ರಸ್ತೆ ಮಧ್ಯೆ ಚೇರ್ ಹಾಕಿ ಟೀ ಕುಡಿದು ರೀಲ್ಸ್ ಮಾಡಿ ಪುಂಡಾಟವನ್ನ ಮೆರೆದಿದ್ದ. ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಕೂಡ ಮಾಡಿದ್ದ ಈ ಭೂಪ. ಬೆಂಗಳೂರಿನ ಎಸ್ ಜೆ ಪಾರ್ಕ್ ಪೊಲೀಸರು ಆರೋಪಿಯನ್ನ ಬಂಧಿಸಿದ್ದಾರೆ. ಸಂಚಾರಿ ನಿಯಮ ಉಲ್ಲಂಘನೆ ಮಾಡಿದ ಕಾರಣಕ್ಕಾಗಿ ರೀಲ್ಸ್ ಮಾಡಿದವನಿಗೆ ಪೊಲೀಸರು ಬಿಸಿ ಮುಟ್ಟಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಟ್ರಾಫಿಕ್ ರೂಲ್ಸ್ ವೈಲೇಷನ್ ಮಾಡಿ ರೀಲ್ಸ್ ಮಾಡಿದವನಿಗೆ ಬಿಸಿ ಮುಟ್ಟಿಸಿದ್ದಾರೆ ಬೆಂಗಳೂರಿನ ಎಸ್ ಜೆ ಪಾರ್ಕ್ ಪೊಲೀಸರು. ನಡು ರಸ್ತೆಯಲ್ಲೇ ಚೇರ್ನಲ್ಲಿ ಕೂತು ಟೀಯನ್ನ ಕುಡಿದು ಈತ ರೀಲ್ಸ್ ಮಾಡಿದ್ದ ಆರೋಪಿ. ರೀಲ್ಸನ್ನ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಅಪ್ಲೋಡ್ ಮಾಡಿದ್ದ. ಪುಂಡನ ರೀಲ್ಸನ್ನ ಸಿಟಿ ಪೊಲೀಸರು ಗಮನಿಸಿದ್ರು ಸೋಷಿಯಲ್ ಮೀಡಿಯಾದಲ್ಲಿ. ಹಾಗೆಯೇ ಎಸ್ ಜೆ ಪಾರ್ಕ್ ಪೊಲೀಸರು ಆರೋಪಿಯನ್ನ ಬಂಧಿಸಿದ್ದಾರೆ. ಕಳೆದ ಏಪ್ರಿಲ್ ಹನ್ನೆರಡರಂದು ವಾಹನ ಸಂಚಾರ ಹೆಚ್ಚಾಗಿರೋ ರಸ್ತೆಯಲ್ಲಿ ರೀಲ್ಸ್ ಮಾಡಿ ಪುಂಡಾಟವನ್ನ ಈತ ಮೆರೆದಿದ್ದ. ಗಮನಿಸ್ತಾ ಇರ್ಬೋದು ಬೆಂಗಳೂರಿನ ಎಸ್ ಜೆ ಪಾರ್ಕ್ ಠಾಣಾ ವ್ಯಾಪ್ತಿಯಲ್ಲಿ ಯಾವ ರೀತಿಯಾಗಿ ಟ್ರಾಫಿಕ್ ಇರುವಂಥ ರಸ್ತೆಯಲ್ಲಿ ಚೇರ್ ಹಾಕೊಂಡು ಕೂತು ಟೀ ಕುಡಿತಾ ರೀಲ್ಸ್ ಮಾಡಿದ್ದ ಈತ ಎನ್ನುವಂಥದ್ದಾಗಿ. ಸುಮ್ಮನೆ ಬಿಡ್ತಾರೆ ಬೆಂಗಳೂರು ಪೊಲೀಸರು, ಕರ್ಕೊಂಡು ಹೋದ್ರು ಸ್ಟೇಷನ್ಗೆ, ಸ್ವಲ್ಪ ಬುದ್ಧಿ ಕಲಿಸಿದ್ದಾರೆ. ಗಮನಿಸ್ತಾ ಇರ್ಬೋದು, ಒಂದು ಕಡೆಯಲ್ಲಿ ಆತ ರಸ್ತೆಯಲ್ಲಿ ಕೂತಿದ್ದಾನೆ, ಇನ್ನೊಂದು ಕಡೆಯಲ್ಲಿ ಪೊಲೀಸರ ಕಾಲ್ ಕೆಳಗೆ ಕೂತಿದ್ದಾನೆ. ಪ್ರಚಾರದ ಗೀಳಿಗಾಗಿ ಏನೆಲ್ಲ ಮಾಡ್ತಾರೆ ಗೊತ್ತಿರುತ್ತೆ ಕೆಲವರಿಗೆ. ಪೊಲೀಸರು ಕ್ರಮ ಕೈಗೊಳ್ತಾರೆ, ಈ ರೀತಿ ಎಲ್ಲ ಮಾಡಬಾರ್ದು, ಇದು ತಪ್ಪು ಅಂತೇಳಿ ಕೆಲವೊಂದಿಷ್ಟು ಜನಕ್ಕೆ ಗೊತ್ತಿರುತ್ತೆ. ಆದರೂ ಕೂಡ ಇಂಥದ್ದೇ ಪ್ರಕರಣಗಳಲ್ಲಿ ಭಾಗಿಯಾಗ್ತಾರೆ. ಗಮನಿಸ್ತಾ ಇರ್ಬೋದು ರೀಲ್ಸ್ ಹುಚ್ಚು ಯಾರನ್ನೆಲ್ಲ ಎಲ್ಲೆಲ್ಲಿ ತಗೊಂಡೋಗುತ್ತೆ ಅಂತೇಳಿ. ರಸ್ತೆಯಲ್ಲಿ ಕುಳಿತು ಟೀ ಕುಡ್ದ, ಆಮೇಲೆ ಪೊಲೀಸರ ಕಾಲ್ ಕೆಳಗೆ ಕುಳಿತುಕೊಳ್ಳುವಂಥ ಸ್ಥಿತಿ ಆತನಿಗೆ ಬಂತು. S J park S J park ಠಾಣೆಯ ಪೊಲೀಸರು ಆತನನ್ನು ಕರ್ಕೊಂಡೋಗಿದ್ದಾರೆ ಅರೆಸ್ಟ್ ಮಾಡಿ. ಯಾಕೆ ಅಂತ ಹೇಳಿದರೆ ಟ್ರಾಫಿಕ್ ಹೆಚ್ಚಾಗಿರುವಂಥ ರಸ್ತೆಯಲ್ಲಿ ಅಡ್ಡ ಕೂತು ಈತ ಸಂಚಾರಿ ನಿಯಮವನ್ನು ಉಲ್ಲಂಘಿಸಿದಲ್ಲದೆ ಬರುವಂಥ ಹೋಗಿ ಬರುವಂಥ ಪ್ರಯಾಣಿಕರಿಗೂ ಕೂಡ ತೊಂದರೆಯನ್ನು ಕೊಟ್ಟಿದ್ದ. ಸದ್ಯ ಈತನ ನಡೆ ವಿರುದ್ಧ ಸಾಕಷ್ಟು ಆಕ್ರೋಶ ವ್ಯಕ್ತವಾಗಿತ್ತು. ಹಾಗೆಯೇ ಗಮನಿಸ್ತಾ ಇರ್ಬೋದು ನೀವು ಕೂಡ ದೃಶ್ಯಾವಳಿಗಳಲ್ಲಿ.